Hi, hello, ನಮಸ್ಕಾರ, welcome back. Name is Vinu. ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ, ಮುರುಡೇಶ್ವರದಲ್ಲಿ ನಡೆದಂಥ ಸ್ಟೋರಿ ಬಗ್ಗೆ. ನಾನೊಂದು ಕೊರಗಜ್ಜನ ಕಾರ್ಣಿಕದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಈ ವಿಡಿಯೋ ನೋಡಿಬಿಟ್ಟು ಒಬ್ಬರು ನನ್ನ ಹತ್ರ ಕೇಳಿದರು, ಕೊರಗಜ್ಜನಿಗೆ ಏನಾದರೂ ಕೊಟ್ಟರೆ ಮಾತ್ರ ನಮ್ಮ ಆಸೆ ಈಡೇರಿಸ್ತಾರ ಅಂತ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಕೊರಗಜ್ಜನಿಗೆ ಕೊಡ್ಬೋದು, ಇಲ್ಲಾಂದರೆ ಕೊಡದನೆ ಇದ್ದರೂ ಆಗುತ್ತೆ, ಅದು ನಿಮಗೆ ಬಿಟ್ಟಿದ್ದು. ಇನ್ನು ನೀವು ಕೇಳಿದ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು ಗೊತ್ತಾಗ್ತಿಲ್ಲ, ಆದರೂ ಕೊಡ್ತೀನಿ, ಓಕೆನಾ? ಯಾರೇ ಆಗಲಿ ಒಂದು ಕಷ್ಟದಲ್ಲಿದ್ದಾರೆ ಅಂತ ಈಗ ಕೊರಗಜ್ಜನ ಹತ್ರ ಯಾವ ಥರ ಕೇಳ್ತಾರೆ ಅಂದರೆ, ಕೊರಗಜ್ಜನಿಗೊಂದು ವಸ್ತು ಹೇಳ್ತಾರೆ, ಅವ್ರ ಬಾಯಲ್ಲಿ ಬಂದುಬಿಡುತ್ತೆ, ಏನಾದರೂ ಒಂದು ಕೊಡ್ತೀನಿ, ನನ್ನನ್ನು ಈ ಕಷ್ಟದಿಂದ ಪಾರು ಮಾಡಿ ಅಂತ ಕೇಳ್ಕೊಳ್ತಾರೆ. ಆವಾಗ ಅವರ ಕಷ್ಟ ಏನಿರುತ್ತೆ ಅದು ಆಟೋಮೆಟಿಕ್ಕಾಗಿ ಎಲ್ಲ ದೂರ ಆಗಿಬಿಡುತ್ತೆ. ಇನ್ನು ನಿಮಗೆ ಸಂಶಯ ಏನಂದರೆ, ಏನಾದರೂ ಕೊಡದೆ ಕೊರಗಜ್ಜನ ಹತ್ರ ಕೇಳಿಕೊಂಡ್ರೆ ಆಸೆ ಈಡೇರುತ್ತಂತ. ಈಡೇರುತ್ತೆ, ನಾನು ಎಷ್ಟು ಬಾರಿ ಆ ಥರ ಕೇಳ್ಕೊಂಡಿದ್ದೀನಿ, ಈಡೇರುತ್ತೆ. ಆದರೆ ಇಲ್ಲಿ ಒಂದೇನೆಂದರೆ, ನಮ್ಮ ಬಾಯಲ್ಲಿ ಬಂದಂಥ ಮಾತುಗಳಷ್ಟೇ, ಓಕೆನಾ? ಕೊರಗಜ್ಜ ಏನು ಕೇಳಲ್ಲ, ನಿಮ್ಮ ಹತ್ರ ಅದು ಕೊಡಿ ಇದು ಕೊಡಿ ಅಂತ ಏನು ಕೇಳಲ್ಲ. ನಿಮ್ಮ ಬಾಯಲ್ಲಿ, ನೀವು ಕಷ್ಟದಲ್ಲಿರುವಾಗ ನಿಮ್ಮ ಬಾಯಲ್ಲಿ ಏನು ಮಾತು ಬಂದಿದೆ ಅದನ್ನು ನೀವು ಮಾಡಬೇಕಷ್ಟೇ. ಇವಾಗ ಕೊರಗಜ್ಜನಿಗೆ ಪಾನೀಯಗಳಿರ್ತವೆ, ಹೆಸರಲ್ಲೇ ಹೇಳಲ್ಲ, ಎಲ್ರಿಗೂ ಅರ್ಥ ಆಗಿರ್ಬೋದು. ಆಮೇಲೆ ಬೀಡ ಇರುತ್ತೆ, ಚಕ್ಕುಲಿ, ಅಗೆಲು ಸೇವೆ, ಈ ಥರ ಎಲ್ಲ ತುಂಬ ಇರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ಕೊಡ್ತೀನಿ ಅಂತ ಹೇಳಿದ್ರೆ ಕೊಡಲೇಬೇಕಾಗುತ್ತೆ, ಓಕೆನಾ? ಕೊರಗಜ್ಜ ಏನಾದರೂ ದುಡ್ಡು ಕೇಳಲ್ಲ, ಬಂಗಾರ ಕೇಳಲ್ಲ, ಯಾವುದು ಕೇಳಲ್ಲ, ಓಕೆನಾ? ಕೊರಗಜ್ಜ ನೀವು ಹಾಡಿದಂಥ ಮಾತನ್ನು ಮಾತ್ರ ನೋಡ್ತಾರೆ ಅಷ್ಟೇ. ನೀವು ಕಷ್ಟದಲ್ಲಿ ಇರುವಾಗ ನಿಮ್ಮ ನಾಲಿಗೆಯಲ್ಲಿ ಏನು ಮಾತು ಬಂದಿದೆ ಅದನ್ನು ಮಾತ್ರ ಕೊರಗಜ್ಜ ನೋಡುವಂಥದ್ದು. ನೀವು ಬೀಡ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಬೀಡನೇ ಕೊಡಬೇಕು. 10,000 ದುಡ್ಡು ಕೊಡ್ತೀನಿ ಅಂದರೆ ಅದಾಗಲ್ಲ, ಯಾಕಂದರೆ ನೀವು ಬೀಡ ಕೊಡ್ತೀನಿ ಅಂತ ಹೇಳಿದ್ದೀರ. ಇಲ್ಲಿ ದುಬಾರಿ ವಸ್ತು ಅಂತಲ್ಲ, ನಿಮ್ಮ ಬಾಯಲ್ಲಿ ಬಂದಂಥ ವಸ್ತು ಮಾತ್ರ, ಓಕೆನಾ? ಅದು ಸಣ್ಣದು ಆಗಿರ್ಬೋದು, ದೊಡ್ಡದಾಗಿರ್ಬೋದು. ನೀವು ದುಡ್ಡು ಕೊಡ್ತೀನಿ ಅಂತ ಹೇಳಿದರೆ ನೀವು ದುಡ್ಡೇ ಕೊಡಬೇಕು, ಓಕೆನಾ? ಬೀಡ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಬೀಡನೇ ಕೊಡಬೇಕು, ಅಗ್ಗೆಲು ಕೊಟ್ಟರೆ ಆಗಲ್ಲ, ಬೀಡನೇ ಕೊಡಬೇಕಾಗುತ್ತೆ. ಅಗೆಲು ಕೊಡ್ತೀನಿ ಅಂತ ಹೇಳಿದರೆ ನೀವು ಅಗೆಲನ್ನೇ ಕೊಡಬೇಕಾಗುತ್ತೆ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ.
ಇದು ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಮತ್ತು ನಿಮ್ಮ ಮನಸ್ಸಲ್ಲಿ ಏನು ಸಂಶಯ ಇದೆ, ಕೊರಗಜ್ಜನಿಗೆ ಏನಾದರೂ ಕೊಟ್ಟರೆ ಮಾತ್ರ ಈಡೇರಿಸ್ತಾರ, ಇಲ್ಲಾಂದರೆ ಈಡೇರಿಸಲ್ವ ಅಂತ, ಇದು ಯಾವುದೂ ಇಲ್ಲ, ಓಕೆನಾ? ನೀವು ಕೊಟ್ಟಿಲ್ಲ ಅಂದರೂ ಆಗುತ್ತೆ, ಆದರೆ ನಿಮ್ಮ ಬಾಯಲ್ಲಿ ಬಂದಿರಬಾರ್ದು. ನಿಮ್ಮ ಬಾಯಲ್ಲಿ ಬಂದರೆ ನೀವು ಕೊಡಲೇಬೇಕಾಗುತ್ತೆ. ಏನಾದರೂ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಆ ವಸ್ತುವನ್ನು ಕೊಡಲೇಬೇಕಾಗುತ್ತೆ, ಇಲ್ಲಾಂದರೆ ನೀವು ಆಡಿದಂಥ ಮಾತಿಗೆ ಬೆಲೆ ಇರಲ್ಲ, ಓಕೆನಾ? ಓಕೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಸಿಂಪಲಾಗಿ ಉತ್ತರ ಕೊಟ್ಟಿದ್ದೀನಿ. ತುಂಬ ಲೆಂತ್ ಏನು ನಾನು ವಿಡಿಯೋ ಮಾಡಿಲ್ಲ, ಓಕೆನಾ? ಒಂದು 2 ನಿಮಿಷ 3 ನಿಮಿಷ ಮಾತ್ರ ನಾನು ನಿಮಗೆ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ ಅಷ್ಟೇ, ಓಕೆನಾ? 2 ನಿಮಿಷ ಇರ್ಬೋದು ವಿಡಿಯೋ, ತಪ್ಪಿದರೆ 3 ನಿಮಿಷ ಇರ್ಬೋದು. ಅದರಲ್ಲಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದೇ ಒಂದು ಡೌಟು ಬೇಡ. ಆದರೆ ಏನೇ ಆಗಲಿ ನೀವು ನಂಬಿಕೆ ಇಟ್ಕೊಂಡು ಯಾವುದೇ ಆಗಲಿ, ಒಂದು ದೈವ ಆಗ್ಬೋದು, ಇಲ್ಲಾಂದರೆ ದೇವರಾಗ್ಬೋದು, ನಂಬಿಕೆ ಇಟ್ಟು ನೀವು ಕೇಳಬೇಕಾಗುತ್ತೆ, ಪ್ರಾರ್ಥನೆ ಮಾಡಬೇಕಾಗುತ್ತೆ, ಓಕೆನಾ? ನಂಬಿಕೆ ಇಟ್ಟು ಹರಕೆ ಮಾಡಿ, ಅದು ಆದಷ್ಟು ಬೇಗ ಈಡೇರುತ್ತೆ, ಓಕೆನಾ? ಓಕೆ, ಇವತ್ತಿನ ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.